ಹಾಯ್, ನಮಸ್ಕಾರ. ದೃಷ್ಟಿಬಟ್ಟು ಧಾರಾವಾಹಿಯ ಸಂಚಿಕೆ 91ರಲ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ದೃಷ್ಟಿ ಒಂದು ಡ್ರೆಸ್ಸನ್ನು ಹುಡುಕ್ತಾ ಇರ್ತಾಳೆ. ಅಂದ್ರೆ ಊಟಕ್ಕೆ ಹೋಗ್ಬೇಕು ಅಂತ ಒಂದು ಡ್ರೆಸ್ಸನ್ನು ಹುಡುಕ್ತಾ ಇರ್ತಾಳೆ. ಅದೇ ಟೈಮ್ಗೆ ಅಲ್ಲಿ ಯಾವುದು ಕೂಡ ಅಲ್ಲಿ ಡ್ರೆಸ್ ಕೂಡ ಅವಳಿಗೆ ಸಿಗೋದಿಲ್ಲ. ಅವರಪ್ಪನ ಕೇಳ್ತಾಳೆ, ಅಪ್ಪ ಒಂದು ಡ್ರೆಸ್ ಬೇಕು ಅಂತೆಲ್ಲ ಕೇಳ್ತಾ ಇರ್ತಾಳೆ. ಅವರಪ್ಪ ಒಂದು ಗಂಟಲ್ಲಿ ಒಂದು ಡ್ರೆಸ್ ಇರ್ತದೆ, ಅದಂತಂದು ಕೂಡ ಕೊಡ್ತಾನೆ. ನೋಡಿದ ತಕ್ಷಣ ದೃಷ್ಟಿ ಹೇಳ್ತಾಳೆ, ಅಪ್ಪ ಇದು ಅಕ್ಕನ ಡ್ರೆಸ್ ತಾನೆ ಅಂತೆಲ್ಲ ಕೇಳ್ತಾಳೆ. ಹೌದಮ್ಮ ಅಂತೆಲ್ಲ ಅವನು ಕೂಡ ಹೇಳ್ತಾನೆ. ಹಾಗಿದ್ರೆ ಅಮ್ಮ ಹೇಳ್ತಾ ಇದ್ರು ಅಕ್ಕನ ನೆನಪು ಯಾವುದು ಕೂಡ ಉಳಿಬಾರ್ದು ಅಂತೆಲ್ಲ ಹೇಳ್ತಾ ಇದ್ರು ಅಂತೆಲ್ಲ ಕೇಳ್ತಾಳೆ. ಹೌದಮ್ಮ, ಅವಳು ಹಾಗೆ ಹೇಳ್ತಾಳೆ ಬಾಯಿ ಮಾತಿಗೆ, ಆದ್ರೆ ಅವಳ ಮನಸ್ಸಲ್ಲಿ ಪ್ರೀತಿ ತುಂಬಾ ಇದೆ ಅಂತೆಲ್ಲ ಹೇಳ್ತಾ ಇರ್ತಾನೆ. ಅದಾದ್ಮೇಲೆ ಡ್ರೆಸ್ನ ಕೂಡ ಅವಳು ಹಾಕೊಂತಾಳೆ. ತುಂಬಾ ಚೆನ್ನಾಗಿದೆ ಅಪ್ಪ, thanks ಅಪ್ಪ ಅಂತೆಲ್ಲ ಅವಳು ಕೂಡ ಹೇಳ್ತಾಳೆ. ನೋಡು, ಅಪ್ಪಂದ್ರು ಯಾವ ಅಮ್ಮಂದ್ರು ಕೂಡ ಕಡಿಮೆ ಇಲ್ಲ ಅಂತೆಲ್ಲ ಅವನು ಕೂಡ ಹೇಳ್ತಾ ಇರ್ತಾನೆ. ಇಲ್ಲಿ ದೃಷ್ಟಿ, ಇಂಪನ, ಶರಾವತಿ ಮತ್ತೆ ದತ್ತ ನಾಲ್ಕು ಜನ ಕೂಡ ಹೋಟೆಲ್ಗೆ ಬರ್ತಾರೆ. ಬಂದ ತಕ್ಷಣ ಹೊರಗಡೆ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ದೃಷ್ಟಿ ಮಾತ್ರ ಹೋಟೆಲ್ ಹೇಗಿದೆ ಏನು ಅಂತೆಲ್ಲ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಇದೆಲ್ಲ ಆದ್ಮೇಲೆ ಇಲ್ಲಿ ಇಂಪನ ಮತ್ತೆ ದತ್ತ ಇಬ್ರು ಕೂಡ ಹೊರಗಡೆ ಹೋಗ್ತಾರೆ. ಲಾಸ್ಟ್ ಅಲ್ಲಿ ಇಲ್ಲಿ ಶರಾವತಿ ಮತ್ತೆ ದೃಷ್ಟಿ ಇಬ್ರು ಕೂಡ ಇರ್ತಾರೆ. ಇಲ್ಲಿ ಶರಾವತಿ ಹೇಳ್ತಾಳೆ, ದೃಷ್ಟಿ ಇಲ್ಲೇನೋ ಕೆಟ್ಟ ವಾಸನೆ ಬರ್ತಾ ಇದೆಯಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಹೌದಾ ಅಮ್ಮೋರೆ, ಇಲ್ವಲ್ಲ, ಚೆನ್ನಾಗೇ ಇದೆಯಲ್ಲ ಪರಿಮಳ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇಲ್ಲ, ಇಲ್ಲೇನೋ ಸ್ವಲ್ಪ ಕೆಟ್ಟ ವಾಸನೆ ಇದೆ, ಕೆಟ್ಟ ವಾಸನೆ ಇದ್ರೆ ಒಳಗೆ ಎಂಟ್ರಿ ಮಾಡಲ್ಲ ಅಂತ ಶರಾವತಿ ಹೇಳ್ತಾಳೆ. ನಿನ್ ಚಪ್ಪಲಿ ಚೆಕ್ ಮಾಡು, ಏನಾದ್ರು ಅಂಟ್ಕೊಂಡಿರ್ಬೇಕು ಅಂತೆಲ್ಲ ಶರಾವತಿ ಹೇಳ್ತಾಳೆ. ಆಗ ದೃಷ್ಟಿ ಕೂಡ ಚಪ್ಪಲಿ ಚೆಕ್ ಮಾಡ್ತಾಳೆ. ಆದ್ರೆ ಅಲ್ಲೇನು ಕೂಡ ಇರೋದಿಲ್ಲ. ಅಮ್ಮೋರೆ ಏನು ಇಲ್ಲ ಅಂತ ತಿರುಗಿ ನೋಡ್ತಾಳೆ. ಅಲ್ಲಿ ಶರಾವತಿ ಇರಲ್ಲ, ಅವಳು ಕೂಡ ಒಳಗೆ ಹೋಗಿರ್ತಾಳೆ. ಆದ್ಮೇಲೆ ಅಯ್ಯೋ ಅವರು ಹೋಗ್ಬಿಟ್ರ ಅಂತ ಅವಳು ಕೂಡ ಹೋಗ್ಲಿಕ್ಕೆ ಅಂತ ಹೋಗ್ತಾಳೆ. ಆದ್ರೆ ಇಲ್ಲಿ ಒಳಗೆ ಅವಳನ್ನ ಬಿಡೋದಿಲ್ಲ. ಅಂದ್ರೆ ಇಲ್ಲಿ ಶರಾವತಿ ಹೋಗುವಾಗ ಆ ಸೆಕ್ಯೂರಿಟಿಗೆ ದುಡ್ಡು ಕೊಟ್ಟು ಅವಳನ್ನ ಒಳಗ್ ಬಿಡ್ಬೇಡ ಅಂತೆಲ್ಲ ಹೇಳಿರ್ತಾಳೆ. ಆಗ ಅವನು ಕೂಡ ಅಲ್ಲಿ ಒಳಗೆ ಎಂಟ್ರಿ ಮಾಡ್ಲಿಕ್ಕೆ ಬಿಡೋದಿಲ್ಲ. ಏಯ್ ಯಾರು ನೀನು, ಎಲ್ಲ ಹೋಗ್ತಿದ್ಯಾ ಅಂತೆಲ್ಲ ಸೆಕ್ಯೂರಿಟಿ ಕೂಡ ಕೇಳ್ತಾನೆ. ಇಲ್ಲ ನಾನು ಒಳಗಡೆ ಹೋಗ್ಬೇಕು ಅಂತೆಲ್ಲ ಕೇಳ್ತಾನೆ. ಇಲ್ಲಿ ನಿಮ್ಮಂಥವರೆಲ್ಲ ಬರೋಂಗಿಲ್ಲ, ಇದು 1000 ರೂಪಾಯಿ ಕಾಫಿ ಕುಡಿಯೋ ಜಾಗ, ಇಲ್ಲಿ ನೀವು 30 ರೂಪಾಯಿ ಕಾಫಿ ಕುಡಿಯೋ ರೀತಿ ಇದೆಯಾ, ಯಾಕೆ ಒಳಗೆ ಬರ್ತೀಯಾ, ಹೋಗು ಅಂತೆಲ್ಲ ಅವಮಾನ ಕೂಡ ಮಾಡ್ತಾ ಇರ್ತಾನೆ. ಆದ್ರೆ ಒಳಗಡೆ ಎಂಟ್ರಿ ಮಾತ್ರ ಮಾಡೋದೇ ಇಲ್ಲ. ಇಲ್ಲಿ ನೇತ್ರಾವತಿ ಊಟ ಮಾಡ್ಲಿಕ್ಕೆ ಅಂತ ಕೂತಿರ್ತಾಳೆ. ತಕ್ಷಣ ಇಲ್ಲಿ ಬಜರಂಗಿ ಬರ್ಲಿಲ್ಲ ಅಂತ ಆ ಕಡೆ ಈ ಕಡೆ ಕೂಡ ನೋಡ್ತಾಳೆ. ಅಲ್ಲಿಗೆ ಸೈಲೆಂಟ್ ಬರ್ತಾನೆ. ಬಂದ ತಕ್ಷಣ ಬಜರಂಗಿ ಕೂತ್ಕೋ ಅಂತೆಲ್ಲ ಹೇಳ್ತಾಳೆ. ನಾನು ಬಜರಂಗಿ ಅಲ್ಲ, ಸೈಲೆಂಟ್ ಅಂತೆಲ್ಲ ಅವನು ಕೂಡ ಹೇಳ್ತಾನೆ. ಅದಾದ್ಮೇಲೆ ಬಜರಂಗಿ ಯಾಕೆ ಬರ್ಲಿಲ್ಲ ಅಂತೆಲ್ಲ ಆ ಕಡೆ ಈ ಕಡೆ ಕೂಡ ನೋಡ್ತಾ ಇರ್ತಾಳೆ. ಆದ್ರೆ ಅವನು ಲೇಟಾಗಿ ಸ್ವಲ್ಪ ಬರ್ತಾನೆ. ಬಂದ ತಕ್ಷಣ ಬಜರಂಗಿ ಬಂದ್ಯಾ ಅಂತೆಲ್ಲ ಹೇಳ್ತಾಳೆ. ಹೌದು ಅಂತ ಹೇಳ್ತಾನೆ. ಕೂತ್ಕೋ ಅಂತ ಅವಳು ಚೇರನ್ನ ಪಕ್ಕದಲ್ಲಿ ಕೂತ್ಕೊಳಕ್ಕೆ ನೋಡ್ತಾಳೆ. ಆದ್ರೆ ಅಲ್ಲಿ ಬಜರಂಗಿ ಕೂತ್ಕೊಳೋದಿಲ್ಲ, ಅವನು ಹೋಗಿ ಬೇರೆ ಕಡೆ ಕೂತ್ಕೊಂತಾನೆ. ಅದಾದ್ಮೇಲೆ ನೇತ್ರಾವತಿ ಹೇಳ್ತಾಳೆ, ಬಜರಂಗಿ ಇವತ್ತು ಡ್ರೈವಿಂಗ್ ಸ್ಕೂಲಲ್ಲಿ ಟೆಸ್ಟ್ ಇದೆ ಗೊತ್ತಾ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆದ್ರೆ ಇಲ್ಲಿ ಬಜರಂಗಿ ಏನು ಕೂಡ ಮಾತಾಡೋದಿಲ್ಲ, ಸುಮ್ಮನೆ ಕೂತ್ಕೊಂಡು ಊಟ ಮಾಡ್ತಾ ಇರ್ತಾನೆ.
ಇಲ್ಲಿ ದೃಷ್ಟಿ ಮತ್ತೆ ಹೇಳ್ತಾಳೆ, ನಾನು ದತ್ತಬಾ ಕಡೆಯಿಂದ ಬಂದಿರೋದು, ನನ್ನ ಒಳಗ್ ಬಿಡಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆದ್ರೆ ಇಲ್ಲಿ ಸೆಕ್ಯೂರಿಟಿ ಮತ್ತೆ ಹೇಳ್ತಾನೆ, ನೀನು ದತ್ತಬಾಯಿ ಕಡೆ ಬಂದಿದ್ಯಾ ಅಂತೆಲ್ಲ ಮತ್ತೆ ಕೇಳ್ತಾನೆ. ಸುಮ್ಮನೆ ಹೋದ್ರೆ ಸರಿ, ಇಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿ ಬರ್ತಾ ಇರ್ತಾಳೆ, ಮತ್ತೆ ಅಲ್ಲೆಲ್ಲ ಡಿಸ್ಟರ್ಬ್ ಮಾಡಿದ್ರೆ ನಾನೇ ಕತ್ತಿಡಿದು ಆಚೆ ಅಂತೆಲ್ಲ ಹೇಳ್ತಾ ಇರ್ತಾನೆ. ಇಲ್ಲಿಗೆ ಅವಳಿಗೆ ದೃಷ್ಟಿಗೆ ತುಂಬ ಭಯ ಕೂಡ ಆಗ್ತಿರುತ್ತೆ. ಏನ್ ಮಾಡ್ಲಿ ಅಂತೆಲ್ಲ ಅಲ್ಲೇ ನಿಂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಒಂದ್ ಕಡೆ ಇಲ್ಲಿ ದತ್ತಾಬಾಯಿ, ಶರಾವತಿ ಮತ್ತೆ ಇಂಪನ ಮೂರು ಜನ ಕೂಡ ಒಳಗೆ ಬರ್ತಾರೆ. ಆದ್ರೆ ಇಲ್ಲಿ ದೃಷ್ಟಿ ಇನ್ನು ಬಂದಿರೋದಿಲ್ಲ. ಈ ಕಡೆ ದತ್ತಾಬಾಯಿ ವೆಯ್ಟ್ ಮಾಡ್ತಾ ಇರ್ತಾನೆ ಬರ್ಲಿ ಅಂತ. ಬಂದ ತಕ್ಷಣ ಇಲ್ಲಿ ವೇಟರ್ ಕೂಡ ಬರ್ತಾನೆ. ದತ್ತಾಬಾಯಿ ಏನ್ ಬೇಕು ಏನು ಅಂತೆಲ್ಲ ಕೇಳಲಿಕ್ಕೆ ಅಂತ ಬರ್ತಾರೆ. ಇಲ್ಲ ಇಲ್ಲ, ಸ್ವಲ್ಪ ನಮ್ಮ ಕಡೆ ಬರಬೇಕು, ವೆಯ್ಟ್ ಮಾಡಿ ಅಂತೆಲ್ಲ ಹೇಳ್ತಾ ಇರ್ತಾರೆ. ನಾನು ಕರ್ಕೊಂಬರ್ತೀನಿ ಅಂತ ಹೋಗ್ಲಿಕ್ಕೆ ಅಂತ ಹೋಗ್ತಾನೆ. ಇಲ್ಲ ಇಲ್ಲ, ನಾವೇ ಕರ್ಕೊಂಬರ್ತೀನಿ ಅಂತೆಲ್ಲ ಹೇಳ್ತಾನೆ. ಇಲ್ಲ ನಿಮ್ಗೆ ಗೊತ್ತಿಲ್ಲ, ನಾವು ಕರ್ಕೊಂಬರ್ತೀನಿ ಅಂತೆಲ್ಲ ದತ್ತ ಕೂಡ ಹೇಳ್ತಾ ಇರ್ತಾನೆ. ಅದಕ್ಕೆ ಶರಾವತಿ ಹೇಳ್ತಾಳೆ, ದತ್ತ ನಾನು ಇಂಪನ ಕಳಿಸ್ತೀನಿ ಅಂತೆಲ್ಲ ಹೇಳ್ತಾಳೆ. ಇಂಪನ ಹೋಗಿ ಕರ್ಕೊಂಬರ್ಲಿಕ್ಕೆ ಅಂತ ಹೋಗ್ತಾಳೆ. ಇಲ್ಲಿ ದೃಷ್ಟಿ ವೆಯ್ಟ್ ಮಾಡ್ತಾ ಇರ್ತಾಳೆ ಹೊರಗಡೆ. ಅದಾದ್ಮೇಲೆ ದೃಷ್ಟಿ, ನೀನ್ ಯಾಕೆ ಇಲ್ಲೇ ಇದೆಯಾ, ಅಲ್ಲಿ ಎಲ್ಲ ವೆಯ್ಟ್ ಮಾಡ್ತಾರೆ ನಿಂಗೋಸ್ಕರ ಅಂತೆಲ್ಲ ಹೇಳ್ತಾಳೆ. ಆಗ ಅವಳು ಕೂಡ ಒಳಗೆ ಕರ್ಕೊಂಡ್ ಬರ್ತಾಳೆ. ಬಂದ ತಕ್ಷಣ ಇಲ್ಲಿ ದತ್ತ ಕೇಳ್ತಾನೆ, ಯಾಕೆ ಲೇಟು ಅಂತೆಲ್ಲ ಕೇಳ್ತಾನೆ. ಇಲ್ಲ ನನಗೆ ಹೋಟೆಲ್ಲು ಕನ್ಫ್ಯೂಸ್ ಆಗ್ಬಿಡ್ತು, ಅದಕ್ಕೆ ಗೊತ್ತಾಗ್ಲಿಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಸರಿ ಬಾ ಕುತ್ಕೋ ಅಂತೆಲ್ಲ ದತ್ತ ಕೂಡ ಹೇಳ್ತಾನೆ. ಅವಳು ಹೋಗಿ ಕೆಳಗಡೆ ಹೋಗ್ಬಿಟ್ಟು ಕೂತ್ಕೊಂತಾಳೆ. ದತ್ತ ನೋಡೋದಿಲ್ಲ. ಸ್ವಲ್ಪ ತೆಗೆದ ತಕ್ಷಣ ತಿರುಗಿ ನೋಡ್ತಾನೆ, ಅವಳು ಕೆಳಗೆ ಕೂತಿರ್ತಾಳೆ. ದೃಷ್ಟಿ ಯಾಕೆ ಇಲ್ಲಿ ಕೂತಿದ್ಯಾ, ಇದಳ ಮೇಲೆ ಅಂತೆಲ್ಲ ಹೇಳ್ತಾನೆ. ದೃಷ್ಟಿಗೆ ಸಖತ್ ಭಯ ಆಗುತ್ತೆ. ಅಯ್ಯೋ ಏನಾಯ್ತು ಅಂತ ಅವಳು ಕೂಡ ಮತ್ತೆ ನಿಂತ್ಕೊಂತಾಳೆ. ನಾನು ಹೇಳಿದ್ದು ಎಲ್ಲಿ ಕೂತ್ಕೋ ಅಂತ, ಅಲ್ಲೇ ಕೂತ್ಕೊಂಡೆ ಅಂತೆಲ್ಲ ದತ್ತ ಕೂಡ ಕೇಳ್ತಾನೆ. ಸಾವ್ಕಾರ್ರೆ ನಂಗೆ ಅಭ್ಯಾಸ ಇಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಯಾಕೆ ಹೋಟೆಲಲ್ಲಿ ಊಟ ಮಾಡಿಲ್ಲ ಎಂದು ನೀನು ಅಂತೆಲ್ಲ ಮತ್ತೆ ಕೇಳ್ತಾನೆ. ಮಾಡಿದೀನಿ, ಆದ್ರೂ ಕೂಡ ನಿಮ್ಮ ಸರಿಸಮಾನವಾಗಿ ನಾವು ಕೂತ್ಕೊಳ್ಳೋಕೆ ನಂಗೆ ಅಷ್ಟೊಂದು ಮುಜುಗರ ಆಗುತ್ತೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದೆಲ್ಲ ಗೊತ್ತಿಲ್ಲ, ಇವತ್ತು ನಿಂಗೋಸ್ಕರ ನಾನು ಹೋಟೆಲ್ ಬಂದಿದ್ದೀನಿ, ನೀನು ಇಲ್ಲಿ ಕೂತ್ಕೊಳ್ಳೇಬೇಕು ಅಂತೆಲ್ಲ ದತ್ತ ಕೂಡ ಹೇಳ್ತಾನೆ. ಇಲ್ಲಿ ಶರಾವತಿ ಎಲ್ಲ ಕೂಡ ನೋಡ್ತಾ ಇರ್ತಾಳೆ. ಆದ್ರೆ ಇಲ್ಲಿ ಮತ್ತೆ ಮನ್ಸಲ್ಲಿ ಅಂದ್ಕೊಂತಾಳೆ, ಇವಳಿಗೆ ಅವಮಾನ ಮಾಡೋದೇ ಬೇಡ, ಅವಳಿಗೆ ಅವಳೆ ಅವಮಾನ ಮಾಡ್ಕೊಂತಾಳೆ ಅಂತೆಲ್ಲ ಶರಾವತಿ ಮನ್ಸಲ್ಲಿ ಅಂದ್ಕೊಂಡು ನೋಡ್ತಾ ಇರ್ತಾಳೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.